ನನಗೆ ನಾಟಕಗಳು ಮಾಡ್ತಿದ್ನಲ್ಲ, ನಿಮ್ಮ ಮುದ್ಕನ ಮದುವೆ ಆಗಲಿಲ್ಲ, ಯಾವ ಥರ ನಾವು ಪಂಚ್ ಮಾಡಿದ್ರೆ, ಯಾವ ಥರ ಎಕ್ಸ್ಪ್ರೆಷನ್ ಮಾಡಿದ್ರೆ ಜನ ರಿಸೀವ್ ಮಾಡ್ಕೋತಾರೆ ಅಂತ ಗೊತ್ತಿತ್ತು.
ಹಾಂ ಹಾಂ ಓ ಓಕೆ.
ಅದೊಂದು ಟ್ರಿಕ್ಸ್ ಗೊತ್ತಿತ್ತು.
ಹಾಂ
ಅದನ್ನೆಲ್ಲ ನಾನು ಸಿನಿಮಾಗಳಲ್ಲಿ ಬಳಸ್ತಾ ಇದ್ದೆ, ಅದು ವರ್ಕೌಟ್ ಆಗ್ತಾಯಿತ್ತು
ಓಕೆ.
ಅಷ್ಟೇ. ಅದು ರಂಗಭೂಮಿಯಿಂದ ಮತ್ತೆ ಅಲ್ಲಿ ಬಳಸ್ತೆ, ಕ್ಯಾರಿ ಓವರ್ ಮಾಡ್ತಾಯಿದ್ದೆ. ಆದರೆ ಒಂದು ವ್ಯತ್ಯಾಸ ಗೊತ್ತಾಯಿತು, ಸಂಪೂರ್ಣ ರಂಗಭೂಮಿಯ ಅನುಭವ ಸಿನಿಮಾಗೆ ಯೂಸ್ ಆಗೋಲ್ಲ ಅಂತ. ನಾವು ಐವತ್ತು ಪರ್ಸೆಂಟ್ ಕಡಿಮೆ ಮಾಡ್ಕೋಬೇಕು, ಎಕ್ಸ್ಪ್ರೆಷನ್ ವೈಸ್ ಆಗಲಿ, ನಾವು ಬಾಡಿ ಲ್ಯಾಂಗ್ವೇಜ್ ಆಗಲಿ, ನಾವು ಅಂದಾಜು ಹಾಕ್ಕೊಳ್ಬೇಕು ಅಲ್ಲಿಗಿಂತ ಫಿಫ್ಟಿ ಪರ್ಸೆಂಟ್ ಕಡಿಮೆ ಅಂತ.
ಹಾಂ ಓಕೆ.
ಇಲ್ಲಿ ಬಂದು ಕರೆಕ್ಟಾಗಿ ಕೂತ್ಕೊಳ್ಳೋದು. ಆ ರಂಗಭೂಮಿದೇ ಕ್ಯಾಮ್ರಾ ಮುಂದೆ ಮಾಡಿದ್ರೆ ಓವರ್ ಕಾಣುತ್ತೆ.
ಹಾಂ ಹಾಂ
ಈಗ ನೋಡಿ, ಒಬ್ಬ ರಂಗನಟ ಅಲ್ಲಿರ್ತಾನೆ, ಜನ ಐನೂರು ಜನ ಕೂತಿರ್ತಾರೆ, ನಾವು ಕ್ಲೋಸಪ್ ಇಲ್ಲ ಇದರಲ್ಲಿ, ನಾವು ಏನು ಮಾಡಿದ್ರು ಇವ್ರಿಗೆ ಕಿರಿಕಿರಿ ಅನಿಸಲ್ಲ.
ಹಾಂ ಕರೆಕ್ಟ್. ಹಾಂ
ಬಟ್ ಫಿಲ್ಮ್ ಹಂಗಲ್ಲ, ಕೂತಿರ್ತಾರೆ ದೊಡ್ಡ ಸ್ಕ್ರೀನು, ನೀವು ಒಂಚೂರು ಓವರ್ ಆ್ಯಕ್ಟ್ ಮಾಡಿದ್ರು ಅದು ಏನೋ ವಿಚಿತ್ರವಾಗಿ ಕಾಣುತ್ತೆ ಅದು.
ಕರೆಕ್ಟ್.
ಹಾಗಾಗಿ ಅದನ್ನು ಒಂಚೂರು ಅದನ್ನೊಂದು ಗಮನಕ್ಕೆ ತೊಗೊಂಡು ನಾನು ಒಂದು ಫಿಫ್ಟಿ ಪರ್ಸೆಂಟ್ ನಾನೇ ಮನಸ್ಸಲ್ಲಿ ಕಡಿಮೆ ಮಾಡ್ಕೊಂಬಿಡ್ತಿದ್ದೆ. ಮೂಮೆಂಟ್ಸ್ ಆಗ್ಬೋದು, ಬಾಡಿ ಲ್ಯಾಂಗ್ವೇಜ್ ಆಗ್ಬೋದು, ಕರೆಕ್ಟಾಗಿ ಬಂದು ಆ ಸಿನಿಮಾ ಕೂತ್ಕೋತಾ ಇತ್ತು.
ದುಡ್ಡು ಸಿಗಕ್ಕೆ ಶುರು ಆಯ್ತಾ?
ಹಾಂ,
ದುಡ್ಡು ಸಿಗಕ್ಕೆ ಶುರು ಆಯ್ತಾ?
ದುಡ್ಡು ಹೆಂಗೆ ಸಾರ್, ಅವಕಾಶ ಸಿಕ್ಕರೆ ಕ ಸಾಕಾಗಿದೆ.
ಯಾಕೆ?
ದುಡ್ಡ ದುಡ್ಡು ಅಂದ್ರೆ ಏನು?
ಏನು?
ದುಡ್ಡು ಕೇಳಿಬಿಟ್ರೆ ನಾವು ಶೂಟಿಂಗ್ ಜಾಗಕ್ಕೆ ಬರೋಂಗಿಲ್ಲ.
ಓ.
ಓ, ಒಳ್ಳೆ ಕತೆ, ಸುಮ್ಮನೆ ಹೋಗ್ಬೇಕಷ್ಟೇ.